ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಭಾರತೀನಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಿನ್ನೆ ಜಿಲ್ಲಾ ಪಂಚಾಯಿತಿ ಸ್ವೀಪ್ ಸಮಿತಿ ಹಾಗೂ ನೆಹರು ಯುವ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಮತದಾರರ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕರಾದ ಕೆಪಿ ಅರುಣಾಕುಮಾರಿ, ಪ್ರಾಂಶುಪಾಲರಾದ ಬರಗೂರಪ್ಪ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಧಾ, ಸ್ವೀಪ್ ಸಮಿತಿ ಸಂಚಾಲಕ ಡಾ ಶ್ರೀನಿವಾಸಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗುಡಿಸಲು ಮನೆಯಲ್ಲಿರ್ತಕ್ಕಂಥ ಒಬ್ಬ ಅಜ್ಜಿ ಇದ್ರಲ್ಲ, ಆ ಅಜ್ಜಿಗೂ ಕೂಡ
ಬಳಿಕ ಪ್ರಾಂಶುಪಾಲ ಬರಗೂರಪ್ಪ ಮತದಾನದ ಪ್ರಾಮುಖ್ಯತೆ ಕುರಿತು ಯುವಜನರು ಹೆಚ್ಚಿನ ಅರಿವು ಹೊಂದಬೇಕಿದೆ, ಮತದಾನದ ಹಕ್ಕು ಪಡೆದ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸಬೇಕು ಎಂದು ತಿಳಿಸಿದರು.
ಅಷ್ಟರ ಮಟ್ಟಿಗೆ ಒಬ್ಬ ಅವಕಾಶ ಇಲ್ಲ, ಎರಡ್ ಸತಿ ಓಟ್ ಹಾಕಕ್ಕೆ ಅವ್ನಿಗೆ ಅವಕಾಶ ಇಲ್ಲ, ರಾಷ್ಟ್ರಪತಿ ಎರಡ್ ಸತಿ ಓಟ್ ಹಾಕಕ್ಕೆ ಅವ್ನಿಗೆ ಅವಕಾಶ ಇಲ್ಲ. ಅಂತ ಹಕ್ಕು ನಾನು ಪಡ್ಕೊಂಡಿದ್ನಲ್ಲ, ಆ ಹಕ್ಕಿನ ಮಹತ್ವ ಏನು, ಅದನ್ನ ತಿಳಿಯುವಂತದ ಅಥವಾ ತಿಳಿಸುವಂತ ಒಂದು ಕಾರ್ಯಕ್ರಮವೇ ಈ ಮತದಾನ ಜಾಗೃತಿ ಕಾರ್ಯಕ್ರಮ.
ನೀವು ಅವೆಲ್ಲವನ್ನ ನೋಡಿರ್ತೀರ.
ಸ್ವೀಪ್ ಸಮಿತಿ ಸಂಚಾಲಕ ಡಾ ಶ್ರೀನಿವಾಸಮೂರ್ತಿ ಪ್ರಜಾಪ್ರಭುತ್ವದ ಆಶಯಗಳನ್ನು ಉಳಿಸಲು ಸಮರ್ಥ ನಾಯಕರನ್ನು ಆಯ್ಕೆ ಮಾಡಲು ಮತದಾನ ಮಾಡುವುದೇ ಅತಿ ಮುಖ್ಯ ಎಂದರು.
ನಿರ್ಮಾಣವನ್ನ ಮಾಡ್ತಕ್ಕಂಥ ಪ್ರತಿ ಒಂದು ಕೆಲಸ ನಮ್ಮಂತ ಯುವಕರಲ್ಲಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮವನ್ನ ಯುವಕರಲ್ಲೇ ಏಕೆ ಹೆಚ್ಚಿರ್ತಾ ಇರ್ತಕ್ಕಂಥದ್ದು ಅಂದ್ರೆ, ನೀವೆಲ್ಲರೂ ಮತ್ತೊಬ್ಬರಿಗೆ ಜಾಗೃತಿಯನ್ನ ಮೂಡಿಸೋದ್ರ ಮೂಲಕ ಈ ಒಂದು ಆ ಮತದಾನವನ್ನ ಹೆಚ್ಚು ಹೆಚ್ಚು ಮಾಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರೇರೇಪಣೆಯನ್ನೇ ಮಾಡಲಿ.
ಇವಾಗ ನಾವೇ ನೋಡಿದ್ದೀವಿ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಡೀತಾ ಇರ್ಬೋದು, ಮತ್ತು ಎಂ ಪಿ ಈ ಥರ ಎಲ್ಲ ಎಲ್ಲ ಮತದಾನದಲ್ಲೂ ಕೂಡ ಏನಂದರೆ ಹಣವನ್ನು ನೀಡಿ ಮತವನ್ನು ಹಾಕಿಸ್ಕೊಳ್ಳುವಂಥ ಪ್ರಕರಣ ತುಂಬ ನಡೀತಾ ಇದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ chandana ಮತದಾನ ಜಾಗೃತಿಯಿಂದ ಪ್ರಜಾಪ್ರಭುತ್ವದ ಮೌಲ್ಯಗಳ ಅರಿವಾಗಿದ್ದು, ಯಾವುದೇ ಆಮಿಷಗಳಿಗೆ ಒಳಗಾಗದೆ ಮುಂಬರುವ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಮತ ಚಲಾಯಿಸಲು ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಇದು ನಾವು ನಾವು ತಿಳಿದಂಥವರಾಗಿದ್ದು ನಮ್ಮ ನಾವು ನಾವು ತಿಳಿದಂಥವರಾಗಿದ್ದು ನಮ್ಮ ಮನೆಗಳಲ್ಲಿ ಈ ಥರ ಮಾಡಬಾರ್ದು, ಈ ಥರ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ, ಇದರಿಂದಾಗಿ ಏನು ಯೂಸ್ ಆಗುತ್ತೆ?
ಎಲ್ಲ ನಿರ್ಧಾರ ಮಾಡಿಬಿಡ್ತಾರೆ. ಬಟ್ ನಾವು ಆ ಥರ ಮಾಡಬಾರ್ದು.
ಮತ್ತೋರ್ವ ವಿದ್ಯಾರ್ಥಿನಿ ಚಂದ್ರಕಲಾ ಉತ್ತಮ ಸರ್ಕಾರವನ್ನು ಆಯ್ಕೆ ಮಾಡಲು ಮತದಾರರು ತಪ್ಪದೆ ಮತದಾನ ಮಾಡುವುದರಿಂದ ದೇಶದ ಪ್ರಗತಿ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಎಜುಕೇಟೆಡ್ ಆಗಿ ನಾವು ಅದನ್ನ ತಗೊಳ್ಳೋದು ತಪ್ಪು. ಅವ್ರಿಗೆ ಹೇಳ್ಬೇಕು, ನೀವು ನಮ್ಮ ಓಟ್ನ ನಿಮ್ಮ ಮತದಾನನ ನಾವು ಮಾರ್ಕೊಳ್ಳಲ್ಲ, ನಮ್ಗೆ ಯಾರಿಗೆ ಎಲಿಜಿಬಲ್ ಅನಿಸುತ್ತೆ ಅವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿದಾಗ ಅವರು ಮತ್ತೆ ಬರೋದನ್ನೇ ಬಿಟ್ಬಿಡ್ತಾರೆ. ನಾವು ಎಜುಕೇಟೆಡ್ ಆಗಿ ಬೇರೆಯವ್ರಿಗೂ ಹೇಳ್ಬೇಕು. ನಮ್ಮ ತಂದೆ ತಾಯಿಗಳಿಗೆಲ್ಲ ಗೊತ್ತಿರಲ್ಲ, ಅವ್ರು ಕೊಡ್ತಾರೆ ನಾವು ಈಸ್ಕೊಳ್ಳೋಣ ಅನ್ನೋ ಮನೋಭಾವದಲ್ಲಿ ಇರ್ತಾರೆ. ಈ ಥರ ಎಲ್ಲ ಮಾಡಬಾರ್ದು.
ಮತದಾನ, ಮತವನ್ನ ಈಗ ಹೇಳ್ದಂಗೆನೆ ಮತ ಅನ್ನೋದು ದಾನ ಮಾಡೋದು.
ವಿದ್ಯಾರ್ಥಿ ಹೇಮಂತ್ ಮತದಾನದ ಪ್ರಾಮುಖ್ಯತೆ ಕುರಿತು ಪ್ರತಿಯೊಬ್ಬರೂ ಜಾಗೃತಿ ಹೊಂದಬೇಕೆಂದು ತಿಳಿಸಿದರು.
ಮತ ಅಂದ್ರೇನು? ನಮ್ಮ ಆಕಾಂಕ್ಷೆ ಅಥವಾ ನಮ್ಮ ಇಷ್ಟವನ್ನ ದಾನದ ಮುಖಾಂತರ ಒಬ್ಬ ಅಭ್ಯರ್ಥಿಗೆ ನೀಡ್ತಕ್ಕಂಥದ್ದು. ಮತವನ್ನ ಯಾವಾಗಲೂ ದಾನ ಮಾಡಬೇಕು ಅಂತಂದ್ರೆ ನಾವು ಹಣ ಈಸ್ಕೊಂಡು ಆದರೆ ದಾನ ಆಗಲ್ಲ. ಹಣ ಈಸ್ಕೊಂಡ್ರೆ ಏನಾಗುತ್ತೆ? ನಾವು ಋಣ, ಮತವನ್ನ ಋಣದ ಮುಖಾಂತರ, ಸಾಲದ ಮುಖಾಂತರ ತೀರಿಸ್ದಾಗುತ್ತೆ. ಹಾಗಾಗಿ ಮತವನ್ನ ದಾನದ ಮುಖಾಂತರನೇ ಮಾಡಬೇಕು.